ಸತತವಾಗಿ ಎರಡನೇ ಬಾರಿ ಕೂಡ UPSC ಆಗಿರೋದು ನ್ಯಾಚುರಲಿ ಖುಷಿ ಇದೆ ಸರ್. ನಮ್ಮ ತಾಯಿಯವರು ಅಂಗನವಾಡಿ ಶಿಕ್ಷಕಿ ಗಿರಿಜಮ್ಮ ಅಂತ. ಸೊ ನಾನು ಮಕ್ಕಳ ಡಾಕ್ಟ್ರಾಗಿ MD ಮಾಡಲಿಕ್ಕೆ ಅಂತ ಕಿಮ್ಸ್ ಹುಬ್ಳಿನಲ್ಲಿ MD ಮಾಡಿದೆ ಸರ್. ಡಿಗ್ರಿ ಇದ್ದಾಗಲೇ ಶುರು ಮಾಡಿದ್ರೆ ಒಳ್ಳೆಯದು ಸರ್. ಬಟ್ ಅದು ಪ್ರಿಲಿಮ್ಸಲ್ಲಿ it is mainly knowledge based ಇರುತ್ತೆ ಸರ್. ಸರ್, ತರಬೇತಿ ವಿಷಯಕ್ಕೆ ಬಂದರೆ ನಾನು UPSC mains till mains clear ಆಗೋ ತನಕ ಯಾವುದೇ ಥರದ ತರಬೇತಿನ ತೊಗೊಂಡಿರಲಿಲ್ಲ ಸರ್. ನಾನು ಒಟ್ಟು ಇದುವರೆಗೂ 4 ಬಾರಿ ಬರ್ದಿದ್ದೀನಿ UPSC. ಮೊದಲೇ 2 ಬಾರಿ ಪ್ರಿಲಿಮ್ಸ್ ಆಗಿರಲಿಲ್ಲ ನಂದು. ಸೊ ನಂದು ಇಂಟರ್ವ್ಯೂ ತುಂಬ ಚೆನ್ನಾಗಿತ್ತು ಲಾಸ್ಟ್ ಕಳೆದ ಬಾರಿ ಕೂಡ, ಈ ಬಾರಿನೂ ಕೂಡ ಪರವಾಗಿಲ್ಲ, ಚೆನ್ನಾಗಾಗಿದೆ. ಡೈರೆಕ್ಟ್ ಪ್ರಶ್ನೆಗಳು ಸಾಮಾನ್ಯವಾಗಿ ಇರುವುದಿಲ್ಲ ಸರ್. ಎರಡನೇದಾಗಿ ನೀವು ವೇಳಾಪಟ್ಟಿ ಅಂತ ಹೇಳಿದ್ರೆ ಶೆಡ್ಯೂಲಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್. ಕಳೆದ ಬಾರಿ ಬಂದಿದ್ದಕ್ಕಿಂತ ರ್ಯಾಂಕ್ ಸ್ವಲ್ಪ ಕಡಿಮೆ ಆಗಿದೆ, ಇಂಪ್ರೂವ್ ಮಾಡಲಿಕ್ಕೆ ಅಂತ ಬರೆದಿದ್ದೆ ಆ್ಯಕ್ಚುಲಿ. ಬಟ್ ಸ್ಟಿಲ್ ರ್ಯಾಂಕ್ ಬಂದಿದ್ದಂತೂ ಖಂಡಿತವಾಗ್ಲೂ ಖುಷಿ ಇದೆ. ಸತತವಾಗಿ ಎರಡನೇ ಬಾರಿ ಕೂಡ UPSC ಆಗಿರೋದು ನ್ಯಾಚುರಲಿ ಖುಷಿ ಇದೆ ಸರ್.
ಓಕೆ, ಮತ್ತು ನಿಮ್ಮ ಚೈಲ್ಡ್ಹುಡ್ ಯಾವ ರೀತಿ ಇತ್ತು ಅಂತ ಸರ್? ಯಾವಾಗಿಂದ ಅಂದರೆ ಪ್ರೈಮರಿ, ಆಮೇಲೆ ಹೈಸ್ಕೂಲು?
ಮೈಸೂರು ಜಿಲ್ಲೆಯ ನನ್ನ ಮೂಲತಃ. ಮೈಸೂರು ಜಿಲ್ಲೆಯಲ್ಲಿ ಬೆಳವಾಡಿ ಅನ್ನೋ ಗ್ರಾಮ, ಅಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಳವಾಡಿ, ಅಲ್ಲಿ ನಂದು ಪ್ರಾಥಮಿಕ ಶಿಕ್ಷಣ ಆಗಿದ್ದು. ನನ್ನ ತಂದೆಯವರು ಜಯರಾಮೇಗೌಡ ಅಂತ, ಆವಾಗ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾಯಿದ್ರು, ಇವಾಗ ವ್ಯವಸಾಯ ಮಾಡ್ತಾರೆ. ನಮ್ಮ ತಾಯಿಯವರು ಅಂಗನವಾಡಿ ಶಿಕ್ಷಕಿ ಗಿರಿಜಮ್ಮ ಅಂತ. ಒಬ್ಬರು ಅಕ್ಕ ಇದ್ದಾರೆ ನನಗೆ, ಭಾನುಪ್ರಿಯ ಅಂತ. ಅವರು KSRTCನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಾಗಿ ಕೆಲಸ ಮಾಡ್ತಾರೆ ಸರ್. ಸೊ ನಮ್ಮದು ಬಾಲ್ಯ ಎಲ್ಲ ಮುಖ್ಯವಾಗಿ ಪ್ರೈಮರಿ ಶಿಕ್ಷಣ ಎಲ್ಲ ನಮ್ಮ ಊರಿನ ಸರ್ಕಾರಿ ಶಾಲೆಯಲ್ಲೇ ಆಯಿತು ಸರ್. ಆವಾಗಿಂದನೂ ತುಂಬ ತುಂಬ ಚಿಕ್ಕ ವಯಸ್ಸಿನಿಂದನೂ ಕೂಡ ನಮ್ಮ ತಂದೆಯವರು ಆಗಿರ್ಬೋದು, ನಮ್ಮ ತಾಯಿಯವರು ಆಗಿರ್ಬೋದು, ಬಹಳ ವಿದ್ಯಾಭ್ಯಾಸದ ಬಗ್ಗೆ, ಎಜುಕೇಷನ್ ಬಗ್ಗೆ ಬಹಳನೇ ಮಹತ್ವನ ಕೊಟ್ಟು ನಮಗೆಲ್ಲ ಪ್ರೋತ್ಸಾಹಿಸಿದ್ದಾರೆ ಸರ್.
ಓಕೆ, ಮತ್ತು ಈಗ ನೀವು ಡಿಗ್ರಿ ಓದುವಾಗ, PUC ಇದ್ದಾಗ ಅವಾಗ UPSC ಇದೆ ಅಂತೇಳಿ ಏನಾದ್ರು ಗೊತ್ತಿತ್ತಾ ಸರ್ ನಿಮ್ಗೆ ಅವಾಗ?
ಸರ್, PUC ಆ ಟೈಮ್ ಅಲ್ಲಿ ತನಕ ಗೊತ್ತಿರಲಿಲ್ಲ. MBBS ಟೈಮ್ನಲ್ಲಿ ಗೊತ್ತಿದ್ರೂ ಕೂಡ ಅದ್ರ ಬಗ್ಗೆ ಹೆಚ್ಚಾಗಿ ನಾವು ಗಮನ ಕೊಟ್ಟಿರಲಿಲ್ಲ. ಸೊ MBBS ಮಾಡಿ ನಂತರ ಇಮಿಡಿಯೇಟ್ಲಿ ನಮ್ಮ ತಾಯಿಯವರು ಅಂಗನವಾಡಿ ಟೀಚರ್ ಇದ್ದರು. ಸ್ವಲ್ಪ ಅದನ್ನು ನೋಡಿ ನನಗೂ ಕೂಡ ಮಕ್ಕಳ ಡಾಕ್ಟರ್ ಆಗಬೇಕು ಅಂತ ಮುಂಚೆಯಿಂದ ಇದ್ದಿದ್ದರಿಂದ ಸೊ ನಾನು ಮಕ್ಕಳ ಡಾಕ್ಟ್ರಾಗಿ MD ಮಾಡಲಿಕ್ಕೆ ಅಂತ ಕಿಮ್ಸ್ ಹುಬ್ಳಿನಲ್ಲಿ MD ಮಾಡಿದೆ ಸರ್. ಸೊ ಆವಾಗ ಮಾಡುವಾಗ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸ್ವಲ್ಪ ಇನ್ವಾಲ್ವ್ ಆಗಿ ಕೆಲಸ ಮಾಡುವಾಗ ಕೆಲವೊಂದು ವಿಷಯಗಳನ್ನು ಗಮನಿಸಿ ನಾವು MD ಮುಗಿದ ಮೇಲೆ ಆಡಳಿತ ಕಡೆ ಹೋಗಬೇಕು, ಅಡ್ಮಿನಿಸ್ಟ್ರೇಷನ್ ಕಡೆಗೆ ಅಂತ ಸಿವಿಲ್ ಸರ್ವಿಸ್ ಪರೀಕ್ಷೆನ ತೊಗೊಂಡಿದ್ದೀನಿ ಸರ್.
ಓಕೆ, ಈಗ ಸ್ಟಾರ್ಟಿಂಗ್ ಭಾಳ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ ಸರ್, UPSC ತಯಾರಿ ಯಾವ ರೀತಿ ಮಾಡೋದು ಅಂತ. ನಿಮ್ಮ ತಯಾರಿ ಯಾವ ರೀತಿ ಫಸ್ಟ್ ಸ್ಟಾರ್ಟ್ ಆಯ್ತು ಅಂತ ಸರ್?
ಸರ್, ನನಗೆ ಯಾವುದೇ ಥರವಾದ ಕನ್ಫ್ಯೂಷನ್ ಇರಲಿಲ್ಲ ಸರ್. ಮೊದಲನೇದಾಗಿ ನನಗೆ ಗೈಡಾಗಿ ಡಾಕ್ಟರ್ ನಾಗಾರ್ಜುನ್ ಗೌಡ ಅಂತ IAS ಇದ್ದರು. ನನಗೆ ಅವರು ಕಾಲೇಜಲ್ಲಿ ಜೂನಿಯರ್ ಮತ್ತು ಫ್ರೆಂಡ್. ಸೊ ಅವರು ಒಂದು ಸಹಕಾರ ಸಿಕ್ತು. ಸೊ ಅವರು ಯಾವ ಪುಸ್ತಕವನ್ನು ಓದಬೇಕು, ಏನು ಓದಬಾರ್ದು ಅನ್ನೋದ್ರ ಬಗ್ಗೆ ಅವರಿಂದ ಹೆಲ್ಪ್ ತೊಗೊಂಡೆ ನಾನು. ಸೊ ಹಾಗಾಗಿ ಯಾವುದೇ ಥರವಾದ ಕನ್ಫ್ಯೂಷನ್ ನನಗೆ ಇರಲಿಲ್ಲ ಸರ್.
ಮತ್ತು ತಯಾರಿ ಯಾವ ರೀತಿ ಸ್ಟಾರ್ಟ್ ಮಾಡಿದ್ರಿ ಸರ್? ಪ್ರಿಪ್ರೇಷನ್ ಅಂದರೆ ವೇಳಾಪಟ್ಟಿ ಹಾಕೊಂಡ್ರ ಹೆಂಗೆ ಓದ್ತಿದ್ರಿ ಏನು ಅಂತ?
ಸರ್, ಓದೋದು ಬಂದು ನಾನು ಮೊದಲನೇದಾಗಿ ನಾನು ಹೇಳಿದಾಗೆ ನಾಗಾರ್ಜುನ ಗೌಡ ಹತ್ರ ಒಂದು ಬುಕ್ ಲಿಸ್ಟನ್ನು ಯಾವುದು ನೀವು ಓದಬೇಕು ಅಂತ ಒಂದು ಲಿಸ್ಟ್ ತೊಗೊಂಡಿದ್ದೆ. ನಂತರ ನಾನು ಆವಾಗ ಕೆಲಸ ಮಾಡ್ತಾಯಿದ್ದೆ ಸರ್, ವರ್ಕ್ ಮಾಡ್ತಾಯಿದ್ದೆ, ಮಕ್ಕಳ ಡಾಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೆ. ಸೊ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ, 4-4:30 ತನಕ ಕೆಲಸ ಆಗ್ತಿತ್ತು. ಅದಾದ ನಂತರ ಈವ್ನಿಂಗ್ 5 ಗಂಟೆಗೆ ಓದಲಿಕ್ಕೆ ಶುರು ಮಾಡ್ತಿದ್ದೆ ಸರ್. 5 ಗಂಟೆಯಿಂದ ಅಪ್ ಟು 11 o'clock ತನಕ. ಸೊ ಯಾವುದು ಬೇಸಿಕ್ ಪುಸ್ತಕಗಳಿದೆ ಅದನ್ನಷ್ಟೇ ಓದಿದ್ದು ಕಡಿಮೆ, ರಿವೈಸ್ ಮಾಡಿದ್ದು ಹೆಚ್ಚು. ಮೋಸ್ಟ್ಲಿ ಅದಕ್ಕೆ ರ್ಯಾಂಕ್ ಬಂದಿದೆ ಅಂತ ಅನಿಸುತ್ತೆ ಸರ್.
ಓಕೆ ಸರ್, ಈಗ ಭಾಳ ಜನ ಏನು ಮಾಡ್ತಾರೆ ಸರ್, ಪೂರ್ವಭಾವಿ ಪ್ರಿಲಿಮಿನರಿ ಎಕ್ಸಾಮ್ ಆದಮೇಲೆ ಮೇನ್ಸ್ ಓದೋಣಂತೆ ಅಂತಾರೆ ಸರ್. ಅವ್ರಿಗೆ ಏನು ಹೇಳ್ತೀರಿ? ಮತ್ತು ನಿಮ್ಮ ತಯಾರಿ ಒಮ್ಮಕ್ಲೆ ಮೇನ್ಸ್ ಇತ್ತಾ, ಪ್ರಿಲಿಮ್ಸ್ ಇತ್ತಾ ಸರ್?
ಸರ್, ಐಡಿಯಲಿ ನಾವು ಎರಡನ್ನೂ ಒಟ್ಟಿಗೆ ಇಂಟಿಗ್ರೇಟೆಡ್ ಪ್ರಿಪ್ರೇಷನ್ ಅಂತ ಏನು ಹೇಳ್ತೀವಿ, ಪ್ರಿಲಿಮ್ಸು ಮತ್ತು ಮೇನ್ಸ್ ಎರಡನ್ನೂ ಕೂಡ ಒಟ್ಟಿಗೆ ಪ್ರಿಪೇರ್ ಆಗಬೇಕಾಗುತ್ತೆ. ನಮ್ಮದು ಏನು ಸಿಲೆಬಸ್ ಇದೆ, ಸಿಲೆಬಸ್ ಕೂಡ ಹಾಗೇ ಇದೆ ಸರ್. ಪ್ರಿಲಿಮ್ಸ್ ಮತ್ತು ಮೇನ್ಸ್ ಮಧ್ಯೆ ತುಂಬ ಓವರ್ಲ್ಯಾಪಿಂಗ್ ಸಿಲೆಬಸ್ಸೇ ಜಾಸ್ತಿ ಇದೆ. ಕೆಲವೊಂದು ವಿಷಯಗಳು ಸಿಲೆಬಸ್ ಬರೀ ಮೇನ್ಸಿಗೆ ಮಾತ್ರ ಇರುತ್ತೆ ಎಕ್ಸ್ಕ್ಲೂಸಿವ್ಲಿ, ಕೆಲವೊಂದು ಪ್ರಿಲಿಮ್ಸಿಗೆ ಮಾತ್ರ ಇರುತ್ತೆ. ಅದನ್ನು ಹೊರತುಪಡಿಸಿದ್ರೆ ನಮ್ಮದು ಈ ಪ್ರಿಪ್ರೇಷನ್ ಇಂಟಿಗ್ರೇಟೆಡ್ ಆಗೇ ಇರಬೇಕು. ನಂದು ಕೂಡ ಹಾಗೆ ಇತ್ತು ಸರ್.
ಈಗ ಮೊದಲು ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ರಿ ಸರ್, ಅವಾಗ UPSCಗೆ ಏನಾದ್ರು ಸ್ಫೂರ್ತಿ ಏನಾರು ಆಯ್ತಾ ಸರ್? ಘಟನೆ ಏನಾದರೂ ಸ್ಫೂರ್ತಿಯಾದ ಘಟನೆ?
ಘಟನೆ ಹೇಳೋದಾದರೆ ಕೆಲವೊಂದು ಘಟನೆಗಳು ಡೆಫಿನೆಟ್ಲಿ ಇದೆ. ಉದಾಹರಣೆಗೆ ಒಮ್ಮೆ ಕೆಲಸ ಮಾಡಬೇಕಾದ್ರೆ, ನಾನು ಹುಬ್ಳಿನಲ್ಲಿ ಕೆಲಸ ಮಾಡುವಾಗ ಒಂದಿನ ನೈಟಲ್ಲಿ ಒಂದೇ ದಿನದಲ್ಲಿ ಎರಡು ಡಿಫ್ತೀರಿಯಾ ಕೇಸ್ಗಳು ಬಂದವು ಸರ್. ಭಾರತದಲ್ಲಿ immunisation related vaccine throughout India DPT vaccine ತುಂಬ ಸ್ಟ್ರಾಂಗ್ ಆಗಿದೆ. ಆದರೂ ಕೂಡ ಒಂದೇ ದಿನ ಎರಡು ಡಿಫ್ತೀರಿಯಾ ಕೇಸ್ ಬಂದಿದ್ದು ಸ್ವಲ್ಪ ಬೇಜಾರು ಮಾಡಿಸಿತ್ತು. ಸೊ ಅದರ ನಂತರ ನಮ್ಮ ಹತ್ರ ಆ್ಯಂಟಿ ಡಿಪ್ಥೆಟಿಕ್ ಸೀರಮ್ ಅಂತ ಏನು ಹೇಳ್ತೀವಿ ಅದು ಕೂಡ ಅವೈಲೇಬಲ್ ಇರಲಿಲ್ಲ, ಅದನ್ನು ತರಿಸ್ಬೇಕಾಯಿತು. ಆದರೂ ಕೂಡ ಒಂದು ಮಗು ಅವತ್ತು ಬದುಕಿಸ್ಲಿಕ್ಕೆ ಆಗಲಿಲ್ಲ. ಆ ಮಗುದ ತಾಯಿ ದೇವದಾಸಿ ಸಿಸ್ಟಮ್ ಅಂತ ಇದೆ ನಾರ್ತ್ ಕರ್ನಾಟಕದಲ್ಲಿ, ಈಗಲೂ ಕೂಡ ಎಕ್ಸಿಸ್ಟೆಂಟ್ ಇದೆ, ಅದರ ಒಂದು ವಿಕ್ಟಿಮ್ ಆಗಿದ್ದರು. ಸೊ ಈ ಹಲವಾರು ಈ ಸಾಮಾಜಿಕ ವಿಷಯಗಳನ್ನ ಆ ಒಂದು ದಿನ ನೋಡಿದ್ದು ನನಗೆ ಸ್ವಲ್ಪ ಬೇಸರವನ್ನು ತಂತು ಸರ್. ಸೊ ಅದಾದ ನಂತರ ನಾನು ಹುಬ್ಳಿಯಲ್ಲಿ ನಂದು MDಯನ್ನು ಮುಗಿಸಿದ ನಂತರ ಡೆಲ್ಲಿಲಿ ಸ್ವಲ್ಪ ದಿನ ಕೆಲಸ ಮಾಡಿದೆ. ಆವಾಗಲೂ ಕೂಡ ಇಲ್ಲಿ ಏನು ಸಾಮಾಜಿಕ ಅಥವಾ ಆರ್ಥಿಕ ತೊಂದರೆಗಳು ನೋಡಿದ್ದೆ, ಸೇಮ್ ಅದು ಕೂಡ ಅಲ್ಲೂ ನೋಡಲಿಕ್ಕೆ ಸಿಕ್ತು. ಸೊ ಆವಾಗ ನನ್ನ ಸ್ನೇಹಿತರು ಕೆಲವೊಬ್ಬರು ನವೋದಯ ಶಾಲೆಯಲ್ಲಿ ಓದಿದವರು ಪ್ರಿಪೇರ್ ಆಗ್ತಿದ್ರು ಡೆಲ್ಲಿನಲ್ಲಿ UPSCಗೆ. ಸೊ ಅವ್ರ ಜೊತೆ ಮಾತಾಡಿದಾಗ ಅವರು ನನಗೆ ಸ್ವಲ್ಪ ಪ್ರೋತ್ಸಾಹ ಮಾಡಿ UPSC related ಇದ್ರ ಬಗ್ಗೆ ಹೆಚ್ಚಾಗಿ ತಿಳಿಸಿದ್ರು ಹಾಗೂ ಓದಲಿಕ್ಕೆ ಪ್ರೋತ್ಸಾಹನ ಮಾಡಿದ್ರು ಸರ್.
ಮತ್ತೇನಾದರೂ ವೇಳಾಪಟ್ಟಿ ಇತ್ತ ಸರ್, ಈ ಟೈಮಿಂದ ಈ ಟೈಮ್ ಈ ಸಬ್ಜೆಕ್ಟ್ ಓದ್ಬೇಕು ಹಂಗೆ ಏನಾದರೂ? ಅಂದರೆ ಕೆಲಸ ಮಾಡ್ಕೊಂತ ಓದಕ್ಕೆ ಸ್ಟಾರ್ಟ್ ಮಾಡಿದ್ರಿ ಸರ್ ನೀವು, ಅವಾಗ ಹೆವಿ ಅನಿಸ್ಲಿಲ್ಲ ಏನಂತ ಸರ್?
ಎಸ್ ಸರ್. ಸರ್, ಒಂದು ಹೆವಿ ಅಂತ ಸಹಜವಾಗಿ ಕೆಲವೊಮ್ಮೆ ಅನಿಸಿದ್ದು ಉಂಟು. ಬಟ್ ನನಗೆ ಫ್ಯಾಮಿಲಿ ಎಲ್ಲ ಸಪೋರ್ಟ್ ತುಂಬ ಚೆನ್ನಾಗಿತ್ತು ಸರ್. ನಮ್ಮ ವೈಫ್ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಓದಲಿಕ್ಕೆ ಆದಷ್ಟು ಕಾಲಾವಕಾಶ ಸಿಗೋ ಥರ ಮನೆಯದೆಲ್ಲ ಅವರೇ ನೋಡ್ಕೊಂಡಿದ್ದಾರೆ. ಅದು ತುಂಬ ಸಹಾಯಕ್ಕೆ ಬಂದಿದೆ ಮೊದಲನೇದಾಗಿ. ಎರಡನೇದಾಗಿ ನೀವು ವೇಳಾಪಟ್ಟಿ ಅಂತ ಹೇಳಿದ್ರಿ, ಶೆಡ್ಯೂಲಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್. ಇದು ಎಕ್ಸಾಮ್ ಪ್ರೋಸೆಸ್ಸೇ ಒಂದು ವರ್ಷ ಇರೋದ್ರಿಂದ, ಸೊ ಒಂದು ವರ್ಷ ಏನು ಮಾಡ್ತೀನಿ, ಬಿಫೋರ್ ಪ್ರಿಲಿಮ್ಸ್ ಏನು ಮಾಡ್ತೀವಿ, ಯಾವ ಮಂತ್ನಲ್ಲಿ ಏನು ಮಾಡ್ತೀವಿ ಅಂತ ಒಂದು ಗ್ರಾಸ್ ಐಡಿಯಾ ಇರಬೇಕಾಗುತ್ತೆ. ನಂತರ ವೀಕ್ಲಿ ಏನು ಮಾಡ್ತೀವಿ, ನೆಕ್ಸ್ಟ್ ಡೇ ಏನು ಮಾಡ್ತೀವಿ, ಈ ಥರ ವೇಳಾಪಟ್ಟಿಯನ್ನು ರೂಪಿಸ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ ಸರ್. ಸೊ ಈ ಥರ ಒಂದು ವೇಳಾಪಟ್ಟಿ ಮಾಡಿದ್ಮೇಲೆ ಅದಕ್ಕೆ ಸ್ಟಿಕ್ ಆಗಬೇಕು, ಅದನ್ನು ಆದಷ್ಟು ಪೂರೈಸಲಿಕ್ಕೆ ಪ್ರಯತ್ನನ ಪಡಬೇಕಾಗುತ್ತೆ. ಸೊ ಅದು ಇಂಪಾರ್ಟೆನ್ಸ್ ಆಫ್ ವೇಳಾಪಟ್ಟಿ ಶೆಡ್ಯೂಲ್ ಸರ್.
ಓಕೆ, ಈಗ ಭಾಳ ಹುಡುಗರು ಈಗ ಡಿಗ್ರಿ ಇದ್ದಾಗಲೇ UPSC ತಯಾರಿ ಮಾಡಿದ್ರೆ ಅನುಕೂಲನಾ, ಏನು ಡಿಗ್ರಿ ಮುಗಿದ್ಮೇಲೆ ಮಾಡಿದ್ರೆ ಅನುಕೂಲ ಸರ್?
ಸರ್, ಡಿಗ್ರಿ ಇದ್ದಾಗಲೇ ಶುರು ಮಾಡಿದ್ರೆ ಒಳ್ಳೆಯದು ಸರ್. ಬಟ್ ಅದು ಡಿಗ್ರಿಗೆ ಯಾವುದೇ ಥರವಾದ ಇಫೆಕ್ಟ್ ಆಗಬಾರ್ದು, ಪರಿಣಾಮ ಬೀರಬಾರ್ದು. ಉದಾಹರಣೆಗೆ ಡಿಗ್ರಿನಲ್ಲಿ ಕೆಲವೊಂದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ಗೋಸ್ಕರ ಕೆಲವೊಂದು ಆ್ಯಕ್ಟಿವಿಟೀಸ್ ಇರುತ್ತೆ, ಅವುಗಳನ್ನ ಮಿಸ್ ಮಾಡಬಾರ್ದು. ಸೊ ಅದಕ್ಕೆ ಪರಿಣಾಮ ಬೀರದೇ ಇರತಕ್ಕ ಥರದಲ್ಲಿ ಉಳಿದಂಥ ಸ್ಪೇರ್ ಟೈಮ್ನಲ್ಲಿ ಪ್ರಿಪೇರ್ ಆದರೆ ಡೆಫಿನೆಟ್ಲಿ ಡಿಗ್ರಿ ಟೈಮ್ನಲ್ಲೇ ಶುರು ಮಾಡೋದು ಯಾವತ್ತಿದ್ರೂ ಒಳ್ಳೆಯದು ಸರ್.
ಇನ್ನೊಂದು ಮೇನ್ಸಲ್ಲಿ answer writing is important sir. ನೀವು ಯಾವ ಮೆಥಡ್ನ ಫಾಲೋ ಮಾಡಿದ್ರಿ ಅಂತ ಸರ್?
ಸರ್, ಪ್ರಿಲಿಮ್ಸಲ್ಲಿ it is mainly knowledge based ಇರುತ್ತೆ ಸರ್. ಸೊ ನಾಲೆಡ್ಜ್ ಬೇಸ್ಡ್ ಇರುತ್ತೆ, ನಾಲೆಡ್ಜ್ನ ಚೆಕ್ ಮಾಡ್ತಾರೆ. ಮೈನ್ಸ್ನಲ್ಲಿ ಹಲವಾರು ವಿಷಯಗಳಿರುತ್ತೆ. ಮೊದಲನೇದಾಗಿ ನಾಲೆಡ್ಜ್ ಜೊತೆಗೆ ನಮ್ಮದು ಅನಾಲಿಟಿಕಲ್ ಸ್ಕಿಲ್ಸ್ ಆಗಿರ್ಬೋದು, ನಮ್ಮದು ಹ್ಯಾಂಡ್ ರೈಟಿಂಗ್, ಸ್ಪೀಡ್, ಯಾವ ಥರ ನಾವು ಅದನ್ನು ಬರಿತೀವಿ, ಪ್ರೆಸೆಂಟ್ ಮಾಡ್ತೀವಿ, ಪ್ರಸ್ತುತಗೊಳಿಸ್ತೀವಿ. ಸೊ ಇವುಗಳು ಕೂಡ ಮುಖ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ಮೈನ್ಸಿಗೆ ಆನ್ಸರ್ ರೈಟಿಂಗ್ ಅನ್ನೋದನ್ನೇ ಒಂದು ಸಪ್ರೇಟ್ ಪಾರ್ಟ್, ಒಂದು ಗಣನೆಗೆ ತಗೊಂಡು ತುಂಬ ಪ್ರಾಕ್ಟೀಸನ್ನು ಮಾಡಬೇಕಾಗುತ್ತೆ ಸರ್ ಆನ್ಸರ್ ರೈಟಿಂಗ್.
ಒಂದೇನಾದ್ರು ಕ್ವಶನ್ಗೆ ಏನಾದ್ರು ಎಕ್ಸಾಂಪಲ್ ಹೇಳ್ಬೋದಾ ಸರ್?
ಸರ್, ಈಗ ಸರ್ ಕರೆಂಟ್ಲಿ UPSC ಏನು ಪರೀಕ್ಷೆ ಪ್ರಶ್ನೆಗಳು ಬರ್ತಾ ಇದೆ, ಡೈರೆಕ್ಟ್ ಪ್ರಶ್ನೆಗಳು ಸಾಮಾನ್ಯವಾಗಿ ಇರುವುದಿಲ್ಲ ಸರ್. ಉದಾಹರಣೆಗೆ ಗವರ್ನರ್ದು ಏನು ಕೆಲಸ ಇದೆ, what are the functions of governor, what are the functions of president, ಈ ಥರ ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಕಡಿಮೆ ಸರ್. ಸ್ವಲ್ಪ ಅನಾಲಿಟಿಕಲ್ ಆಗಿ ಇರುತ್ತೆ. ಉದಾಹರಣೆಗೆ, do you think governor is an office under central government, or what there recently there is increasing instances of tussle between state governments and governor, comment on it. So ಈ ಥರ ಬಂದಾಗ ನಾವು ನಮ್ಮ ಗವರ್ನರ್ ಆಫೀಸ್ ಬಗ್ಗೆ ಅಂತೂ ಗೊತ್ತಿರಲೇಬೇಕಾಗುತ್ತೆ, ಸ್ಟ್ಯಾಟಿಕ್ ಏನಿದೆ ಅದು ಗೊತ್ತಿರಲೇಬೇಕಾಗುತ್ತೆ. ಅದ್ರ ಜೊತೆಗೆ ಕರೆಂಟ್ ಅಫೇರ್ಸ್ ಅಂತ ಏನು ಹೇಳ್ತೀವಿ, ಪ್ರಚಲಿತ ವಿದ್ಯಮಾನಗಳು. ಉದಾಹರಣೆಗೆ ಗವರ್ನರ್ ಮತ್ತು ಸ್ಟೇಟ್ ಗೌರ್ಮೆಂಟ್ ನಡುವೆ ಆದಂಥ ಟಸಲ್ ತಮಿಳ್ನಾಡಿನಲ್ಲಿ ಆಗ್ತು, ನಂತರ ವೆಸ್ಟ್ ಬೆಂಗಾಲ್ನಲ್ಲಿ ಆಗಿತ್ತು, ಕೇರಳದಲ್ಲಾಗಿತ್ತು. ಸೊ ಈ ಥರ ಲೈವ್ ಎಕ್ಸಾಂಪಲ್ಸ್ನ ಕೋಟ್ ಮಾಡ್ತಾ ನಾವು ಅದ್ರ ಸುತ್ತ ಏನು ನಡೀತು ಅನ್ನೋದನ್ನು ಬರಿತಾ ಹೋದರೆ, ಬರಿತಾ ಹೋಗಬೇಕಾಗುತ್ತೆ ಅನಾಲಿಟಿಕಲ್ ಇರೋದ್ರಿಂದ. ಸೊ ಹಾಗಾಗಿ ಸ್ವಲ್ಪ ನಮಗೆ ನಮ್ಮದು ನಾಲೆಡ್ಜ್ ಏನಿದೆ ಅದು ಸ್ವಲ್ಪ ಇನ್ ಡೆಪ್ತ್ ಹೋಗಬೇಕಾಗುತ್ತೆ ಸರ್. ಒಂದು ಸ್ಟ್ಯಾಟಿಕ್ನಿಂದ ತಿಳ್ಕೊಳ್ಳೋದು, ನಂತರ ಅದನ್ನು ನ್ಯೂಸ್ ಪೇಪರ್ನಲ್ಲಿ ಏನು ಓದ್ತೀವೋ ಕರೆಂಟ್ ಅಫೇರ್ಸ್ ಅದಕ್ಕೆ ಲಿಂಕ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಈ ಒಂದು ಎಬಿಲಿಟಿ ಬೆಳೆಸ್ಕೊಬೇಕಾಗುತ್ತೆ ಸರ್ ಆನ್ಸರ್ ರೈಟಿಂಗ್.
ಓಕೆ, ನಮ್ಮ ಕನ್ನಡದ ಹುಡುಗರು ಇಂಗ್ಲೀಷ್ ಇರುತ್ತೆ ಭಾಳ UPSC, ಅದಕ್ಕೆ ಹೆದರ್ತಾರೆ ಸರ್. ಅವ್ರಿಗೇನು ಹೇಳ್ತೀರಂತ ಸರ್?
ಸರ್, ಖಂಡಿತವಾಗ್ಲೂ ಹೆದರೋ ಅವಶ್ಯಕತೆ ಇಲ್ಲ. ಕನ್ನಡದಲ್ಲೂ ಕೂಡ ತುಂಬ ಜನ ಕ್ಲಿಯರ್ ಮಾಡಿದ್ದಾರೆ. ಈ ವರ್ಷವೂ ಕೂಡ ಶಾಂತಪ್ಪ ಸರ್ ಅಂತ ಒಬ್ಬರು ಕ್ಲಿಯರ್ ಮಾಡಿದ್ದಾರೆ ಕನ್ನಡದಲ್ಲಿ. ಸೊ ಕನ್ನಡದಲ್ಲಿ ಬರೆದು ಕೂಡ ಕ್ಲಿಯರ್ ಮಾಡ್ಬೋದು ಒಂದು. ಎರಡನೇದಾಗಿ ಈವನ್ ಕನ್ನಡ ಮೀಡಿಯಂ ಹುಡುಗರು ಇಂಗ್ಲೀಷಲ್ಲಿ ಬರೆಯೋರು ಇದ್ದರೂ ಕೂಡ ಇಲ್ಲಿ ಯಾವುದೇ ಥರವಾದ ಫ್ಲವರಿ ಲ್ಯಾಂಗ್ವೇಜ್ ಅಥವಾ ತುಂಬ ಚೆನ್ನಾಗಿರ್ಬೇಕು ಇಂಗ್ಲೀಷ್ ಆ ಥರ ಏನಿಲ್ಲ ಸರ್. ಸೊ ಕಂಟೆಂಟ್ ಚೆನ್ನಾಗಿದ್ದವರು ಇಂಗ್ಲೀಷ್ನಲ್ಲಿ ಬರೆದ್ರೆ, ಕನ್ನಡ ಇಂಗ್ಲೀಷ್ ಆ್ಯಾವ್ರೇಜ್ ಇದ್ದರೂ ಕೂಡ ಡೆಫಿನೆಟ್ಲಿ ಕ್ಲಿಯರ್ ಮಾಡ್ಬೋದು ಸರ್. ಈವನ್ ನಾವು ಎಲ್ಲ ಕನ್ನಡ ಮೀಡಿಯಮ್ನಿಂದನೇ ಬಂದಿರೋದು ಸರ್, ಬಟ್ ಎಕ್ಸಾಮ್ನ ಇಂಗ್ಲೀಷ್ನಲ್ಲೇ ಎದುರಿಸ್ತಿದ್ದೀವಿ.
ಓಕೆ ಸರ್, ಈಗ ರೂರಲ್ ಸ್ಟೂಡೆಂಟ್ ಇರ್ತಾರೆ ಸರ್, ಅವ್ರನ್ನ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಯೂಸ್ ಮಾಡ್ಕೊಂಡು UPSC clear ಮಾಡ್ಬೋದಾ ಅಂತ?
ಖಂಡಿತವಾಗ್ಲೂ 100% ಮಾಡ್ಬೋದು ಸರ್. ಸೊ ಇವಾಗ ಏನು ಡಿಜಿಟಲ್ ಅಥವಾ ಇ ಲರ್ನಿಂಗ್ ಏನಿದೆ ತುಂಬ ವ್ಯಾಪಕವಾಗಿ ಬೆಳೆದಿದೆ. ಮಾಹಿತಿ ತುಂಬಾ ಅವೈಲೇಬಲ್ ಇದೆ ಇಂಟರ್ನೆಟ್ನಲ್ಲಿ ಆ್ಯಂಡ್ ಫ್ರೀ ಆಫ್ ಕಾಸ್ಟ್ ಇದೆ. ಸೊ ಹಲವಾರು ಇನ್ಸ್ಟಿಟ್ಯೂಟ್ಸ್ ಇದೆ, ಸಂಘ ಸಂಸ್ಥೆಗಳಿದೆ, ಫ್ರೀಯಾಗಿ UPSC related ಕೋಚಿಂಗ್ನ ಎವ್ರಿ ಡೇ ತಮ್ಮ ಒಂದು ವೆಬ್ಸೈಟ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತಾರೆ. ಸೊ ನಾವು ಕನ್ಸಿಸ್ಟೆಂಟಾಗಿ ಒಂದನ್ನು ಫಾಲೋ ಮಾಡ್ತಾ ಅಥವಾ ಯಾವುದರಿಂದ ನಮಗೆ ಹೆಚ್ಚು ಉಪಯೋಗ ಆಗ್ತಿದೆ ಅದನ್ನು ಫಾಲೋ ಮಾಡ್ತಾ ಹೋದರೆ ಯಾವುದೇ ಕೋಚಿಂಗ್ ಸೇರದೆ ಆನ್ಲೈನ್ ರಿಸೋರ್ಸ್ನ ಉಪಯೋಗ ಮಾಡ್ಕೊಂಡೇ ಕ್ಲಿಯರ್ ಮಾಡಬಹುದು ಸರ್.
ಓಕೆ ಸರ್, ಈಗ UPSC crack ಮಾಡೋಕ್ಕೆ ತರಬೇತಿ ಬೇಕಾ ಅಂತ ಸರ್?
ಸರ್, ತರಬೇತಿ ವಿಷಯಕ್ಕೆ ಬಂದರೆ ನಾನು UPSC mains till mains clear ಆಗೋ ತನಕ ಯಾವುದೇ ಥರದ ತರಬೇತಿನ ತೊಗೊಂಡಿರಲಿಲ್ಲ. ಆದರೆ ಈ ಬಾರಿ ನಾವು ಏನು ಇಂಟರ್ವ್ಯೂಗೆ ಪ್ರಿಪೇರ್ ಮಾಡಬೇಕಾದ್ರೆ ನಾವು ಕೆಲವೊಬ್ಬರು ಸ್ನೇಹಿತರು ಸೇರಿ ಒಂದು ಕಡೆ ಕೂತು ತುಂಬ ಡಿಸ್ಕಷನ್ ಮಾಡಿ ನಮ್ಮಲ್ಲೇ ಒಂದು ಮಾಕ್ ಇಂಟರ್ವ್ಯೂಸ್ ಅಂತ ಮಾಡ್ತಿದ್ವಿ. ಆಚಾರ್ಯ ಅಕಾಡೆಮಿನಲ್ಲಿ ಕೂತು ನಾವು ಡಿಸ್ಕಸ್ ಮಾಡಿ ನಮ್ಮಲ್ಲೇ ಮಾಕ್ ಇಂಟರ್ವ್ಯೂಸ್ ಅಂತ ಮಾಡ್ತಾಯಿದ್ವಿ ಸರ್. ಕೆಲವೊಬ್ರು ಎಕ್ಸ್ಪರ್ಟನ್ನ ಕರೆಸಿ ಕೂಡ ಮಾಕ್ ಇಂಟರ್ವ್ಯೂಸ್ನ ಮಾಡಿ ಅದರ ಒಂದು ಬೆನಿಫಿಟ್ಸ್ನ ನಾವು ಪಡ್ಕೊಂಡ್ವಿ ಸರ್. ಬಟ್ ತರಬೇತಿ ವಿಷಯಕ್ಕೆ ಬಂದರೆ ಈಗ ತರಬೇತಿ ನಿಮಗೆ ಹೆಲ್ಪ್ ಮಾಡುತ್ತೆ. ನೀವು ಮುಂಚಿಂದ ಕ್ಲಾಸ್ನಲ್ಲಿ ಪಾಠವನ್ನು ಕೇಳಿ ಅರ್ಥ ಮಾಡಿಕೊಂಡು ಅದು ಉಪಯೋಗಕ್ಕೆ ಬರುತ್ತೆ ಅಂತಂದರೆ ಡೆಫಿನೆಟ್ಲಿ ತರಬೇತಿಗೆ ಸೇರ್ಬೋದು ಸರ್. ನಿಮಗೆ ಅಫೋರ್ಡಬಲ್ ಇದೆ ಅಂದರೆ ತರಬೇತಿಗೆ ಸೇರೋದು ಅಥವಾ ಕೋಚಿಂಗ್ ಸೇರ್ಕೊಳ್ಳೋದು ಯಾವಾಗಲೂ ಒಳ್ಳೆಯದು ಸರ್. ಅವರು ನಿಮಗೆ ಕೆಲವೊಂದು ವಿಷಯಗಳನ್ನ ಈಸಿ ಮಾಡಿಕೊಡ್ತಾರೆ. ಅಫೋರ್ಡಬಲ್ ಇಲ್ಲ ಅಂದರೆ ಅಥವಾ ಕ್ಲಾಸ್ನಲ್ಲಿ ನಮಗೆ ಕೇಳೋದಕ್ಕಿಂತ ನಾವೇ ಓದ್ಕೊಂತೀವಿ ಅನ್ನೋ ಕೆಪಾಸಿಟಿ ಇರೋರು ನೀವು ಆ ಥರನೂ ಮಾಡ್ಬೋದು ಸರ್. ಸೊ ಕೋಚಿಂಗ್ ಬೇಕು ಬೇಡ ಅನ್ನೋದಕ್ಕಿಂತ ನಿಮಗೆ ಅದನ್ನು ಎಷ್ಟು ಮಟ್ಟಿಗೆ ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದ್ರ ಮೇಲೆ ನೀವು ನಿರ್ಧಾರವನ್ನು ಮಾಡೋದು ಒಳ್ಳೆಯದು ಸರ್.
KPSC ನಡೆಸುತ್ತಲ್ಲ ಸರ್ ಎಕ್ಸಾಮು, ಅದಕ್ಕೂ UPSC ಏನು ವ್ಯತ್ಯಾಸ ಅಂತ ಸರ್?
ಸರ್, ವ್ಯತ್ಯಾಸ ಬೇಸಿಕ್ ಅಂದರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಸರ್ವಿಸ್ ಇರುತ್ತೆ, ಇದು ಸ್ಟೇಟ್ದಿರುತ್ತೆ ಸರ್. ಅದನ್ನು ಕಂಡಕ್ಟ್ ಮಾಡೋದು ಎರಡೂ ಕೂಡ ಕಾನ್ಸ್ಟಿಟ್ಯೂಷನಲ್ ಬಾಡೀಸೇ ಇರುತ್ತೆ. ಆ್ಯಂಡ್ ಆದಷ್ಟು ಎರಡೂ ಕೂಡ ಟ್ರಾನ್ಸ್ಪರೆಂಟಾಗಿ ನಡೆಯುವಂಥ ಪ್ರಯತ್ನ ನಡೆಯುತ್ತೆ ಸರ್. ಸೊ ನಾವು ಓದೋ ವಿಷಯಕ್ಕೆ ಬಂದರೆ ಕೆಲವೊಂದು ವಿಷಯಗಳು ಈಗ ಪಾಲಿಟಿ ಆಗಿರ್ಬೋದು, ಎಕನಾಮಿ ಆಗಿರ್ಬೋದು, ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ರಿಲೇಟೆಡ್ ಎಲ್ಲ ಆಲ್ಮೋಸ್ಟ್ ಸೇಮ್ ಇರುತ್ತೆ ಸರ್. ಬಟ್ ಸ್ಟೇಟ್ KPSC ಎಕ್ಸಾಮ್ನಲ್ಲಿ ಕೆಲವೊಂದು ಸ್ಟೇಟ್ ರಿಲೇಟೆಡ್ ಹಿಸ್ಟ್ರಿ, ಜಾಗ್ರಫಿ ಇನ್ನೂ ಸ್ವಲ್ಪ ಹೆಚ್ಚಿಂದನ ಓದಬೇಕಾಗುತ್ತೆ. ಎಕನಾಮಿನಲ್ಲಿ ಕರ್ನಾಟಕದ ಬಜೆಟ್ ಮತ್ತು ಸರ್ವೆಯನ್ನು ಓದಬೇಕಾಗುತ್ತೆ. ಬಟ್ ಅಲ್ಲೂ ಕೂಡ 3 ಸ್ಟೇಜಸ್ ಆಫ್ ಎಕ್ಸಾಮ್ ಇದೆ. ಆನ್ಸರ್ ರೈಟಿಂಗ್ ಇರ್ಬೋದು ಅಥವಾ ಪ್ರಿಲಿಮ್ಸ್ ಆಬ್ಜೆಕ್ಟಿವ್ ಟೈಪ್ ಇರ್ಬೋದು, ಸಂದರ್ಶನ ಇರ್ಬೋದು, ಉಳಿದ ವಿಷಯಗಳೆಲ್ಲ ಸೇಮೇ ಇರುತ್ತೆ ಸರ್.
ಓಕೆ ಸರ್, ಈಗ ನೀವು ಸಾಕಷ್ಟು ಅಟೆಂಪ್ಟ್ ಕೊಟ್ಟಿದ್ದೀರಿ ಸರ್. ಕೆಲವರು ಸ್ಟೂಡೆಂಟ್ ಏನು ಮಾಡ್ತಾರೆ ಸರ್, 2 1 2 ಕೊಟ್ಕೊಳ್ಳಿ, ಫೇಲ್ ಆದ್ಕೊಳ್ಳಿ, ಇಲ್ಲ ಇದು ನನ್ನ ಕಡೆ ಆಗಲ್ಲ ಅಂತ ಅಂತಾರೆ ಸರ್. ಅವ್ರಿಗೆ ಏನು ಹೇಳ್ತೀರಿ ಮತ್ತು ನಿಮ್ಮ ಜರ್ನಿ ಹೆಂಗಿತ್ತಂತ ಸರ್ ಅಟೆಂಪ್ಟ್ ಸಂಬಂಧಪಟ್ಟಂಗೆ?
ಸರ್, ನಾನು ಒಟ್ಟು ಇದುವರೆಗೂ 4 ಬಾರಿ ಬರ್ದಿದ್ದೀನಿ UPSC. ಮೊದಲೇ 2 ಬಾರಿ ಪ್ರಿಲಿಮ್ಸ್ ಆಗಿರಲಿಲ್ಲ ನಂದು. ಅದರಲ್ಲೂ ಎರಡನೇ ಅಟೆಂಪ್ಟ್ ತುಂಬ ಚೆನ್ನಾಗಿ ಓದಿದ್ರು ಕೂಡ ನಂದು ಪ್ರಿಲಿಮ್ಸ್ ಆಗಿರಲಿಲ್ಲ. ಸ್ವಲ್ಪ ಅಂಥ ಟೈಮ್ನಲ್ಲಿ ಸ್ವಲ್ಪ ನೋವಾಗೋದು ಅಥವಾ ಲೋ ಆಗೋದು ಸಾಮಾನ್ಯ. ಸೊ ಇಂಥ ಟೈಮ್ನಲ್ಲಿ ಯಾರು ಕನ್ಸಿಸ್ಟೆಂಟಾಗಿರ್ತಾರೆ ಅಥವಾ ಮುಂದೆ ಹೋಗ್ತಾರೆ, ಈಸಬೇಕು ಇದ್ದು ಜಯಿಸಬೇಕು ಅಂತ ಇನ್ನೂ ಮುಂದೆ ಹೋಗ್ತಾರೆ, ಅಂಥವ್ರು ಡೆಫಿನೆಟ್ಲಿ ಪ್ರತಿಫಲನ ಇಂದಲ್ಲ ನಾಳೆ ಕಾಣ್ತಾರೆ ಸರ್. ಸೊ ಹಾಗಾಗಿ ನಂದು ಎರಡನೇ ಬಾರಿ ಫೇಲ್ ಆದರೂ ಕೂಡ ಮೂರನೇ ಬಾರಿ ಒಳ್ಳೆ ರಿಸಲ್ಟನ್ನು ಬಂದು ಇವಾಗ IPSನಲ್ಲಿ ಇದ್ದೀನಿ ಸರ್.
ಓಕೆ, ಮತ್ತು ಸಂದರ್ಶನ ಯಾವ ರೀತಿ ಇತ್ತು, ಏನೇನು ಕೇಳಿದ್ರಂತ ಸರ್?
ಸರ್, ಸಂದರ್ಶನ ಇದುವರೆಗೂ ಕಳೆದ ಬಾರಿ ಮತ್ತು ಈ ಬಾರಿ ಎರಡು ಬಾರಿ ಸಂದರ್ಶನ ಕೊಟ್ಟಿದ್ದೀನಿ. ಸಾಮಾನ್ಯವಾಗಿ ಇಂಟರ್ವ್ಯೂ ಪ್ರೋಸೆಸ್ ತುಂಬ ಕಾರ್ಡಿಯಲ್ ಆಗಿರುತ್ತೆ. ಮೆಂಬರ್ಸು ಕೂಡ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಸೊ ಅವರು ಯಾವುದೇ ಥರವಾದ ನಮಗೆ ಘಾಸಿಗೊಳಿಸೋ ಥರ ಅಥವಾ ಹೆದರಿಸೋ ಥರ ಪ್ರಶ್ನೆಗಳನ್ನು ಕೇಳಲ್ಲ. ಆದಷ್ಟು ನಮ್ಮಿಂದ ನಾವೇನು ನಮಗೆ ಏನು ತಿಳ್ಕೊಂಡಿದ್ದೀವಿ ಅನ್ನೋದನ್ನು ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಸೊ ನಂದು ಇಂಟರ್ವ್ಯೂ ತುಂಬ ಚೆನ್ನಾಗಾಗಿದೆ ಆಗಿತ್ತು ಕಳೆದ ಬಾರಿ ಕೂಡ, ಈ ಬಾರಿನೂ ಕೂಡ ಪರವಾಗಿಲ್ಲ, ಚೆನ್ನಾಗಾಗಿದೆ. ಸೊ ಹೆಚ್ಚಾಗಿ ನನಗೆ ಡಾಕ್ಟ್ರ್ ಇದ್ದಿದ್ದರಿಂದ ಹೆಲ್ತ್ ರಿಲೇಟೆಡ್ ಆರೋಗ್ಯದ ಬಗ್ಗೆ ಕೆಲವೊಂದು ವಿಷಯಗಳನ್ನು ಯಾವ ಥರ ಹಳ್ಳೀಲಿ ಆರೋಗ್ಯ ಸೇವೆನ ಇಂಪ್ರೂವ್ ಮಾಡ್ಬೋದು, ಮಾಲ್ನ್ಯೂಟ್ರಿಷನ್ ರಿಲೇಟೆಡ್ ಅಪೌಷ್ಟಿಕತೆಯನ್ನು ಯಾವ ಥರ ಇಂಪ್ರೂವ್ ಮಾಡ್ಬೋದು, ನೀವು ಡಾಕ್ಟ್ರಾಗಿ ಏನಕ್ಕೆ ಮೆಡಿಕಲ್ನ ಬಿಟ್ಟು ಈ ಕಡೆ ಸಿವಿಲ್ ಸರ್ವಿಸಿಗೆ ಬರ್ತಾ ಇದ್ದೀರಾ. ಸೊ ಈ ಥರ ಹೆಚ್ಚು ಹೆಲ್ತ್ ರಿಲೇಟೆಡ್ ಆಸ್ಪೆಕ್ಟ್ಸ್. ಅದನ್ನು ಹೊರತುಪಡಿಸಿ ಕೆಲವು ಪ್ರಚಲಿತ ವಿದ್ಯಮಾನ, current affairs related, Russia Ukraine war ಆಗಿರ್ಬೋದು, ಇಸ್ರೇಲ್ ಹಮಾಸ್ ವಾರ್ ಆಗಿರ್ಬೋದು. ಸೊ ಈ ಥರ ಒಂದು ಹೋಲಿಸ್ಟಿಕ್ ಆಗಿ ಕವರ್ ಮಾಡಿದ್ರು ಸರ್ ಇಂಟರ್ವ್ಯೂನಲ್ಲಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.